ನನಗೆ ಸಿನಿಮಾ ರಂಗ ಇದುವರೆಗೂ ತುಂಬ ಮೋಸ, ತುಂಬ ಇದು ಅಂತ ಏನು ಅನಿಸಿಲ್ಲ. ಎಲ್ಲ ರಂಗದಲ್ಲೂ ಇದು ಇದ್ದೇ ಇದೆ. ಕಾಂತಾರ, ಕೆ ಜಿ ಎಫ್ ಕನ್ನಡ ಸಿನಿಮಾ ರಂಗಕ್ಕೆ ಸ್ವಲ್ಪ ಕೊರತೆನೇ. ಹಂಗೆ ಹೇಳ್ಬೇಕು ಅಂದರೆ ಸಣ್ಣ ಸಣ್ಣ ಸಿನಿಮಾಗಳು ಗೆಲ್ಲಬೇಕು. ದೊಡ್ಡ ದೊಡ್ಡ ಸಿನಿಮಾ ಆದರೆ ನಾ ಬೆಂಗಳೂರಿನಲ್ಲಿ ಮೂವತ್ತು ಸ್ಕ್ರೀನ್ ನಲವತ್ತು ಸ್ಕ್ರೀನ್ ಕೊಟ್ಟಿರ್ತಾರೆ ಸರ್, ಒಂದು ಎರಡು ಸಾವಿರ ಜನ ಬಂದಿರಲ್ಲ. ಇಡೀ ಸಿನಿಮಾ ಶೂಟಿಂಗ್ ಇಪ್ಪತ್ತೈದು ದಿನದಲ್ಲಿ ಮಾಡಿ ಬಿಸಾಕ್ಬಿಟ್ಟಿದ್ವಿ. ಆದರೆ ಹಿಂದೆ ಸತತವಾಗಿ ಒಂದು ವರ್ಷ ವರ್ಕ್ಶಾಪ್ ಮಾಡಿದ್ವಿ. ಇವತ್ತಿನ ಮಾರ್ಕೆಟಲ್ಲಿ ಥಿಯೇಟರ್ ರಿಲೀಸ್ ಆಗಿಬಿಡುತ್ತೆ, ನಮ್ಮ ಸಿನಿಮಾ ರಿಲೀಸ್ ಆದ ತಕ್ಷಣ ನಾವು ಗೆದ್ಬಿಡ್ತೀವಿ, ಕಂಟೆಂಟ್ ಚೆನ್ನಾಗಿದ್ರೆ ಜನ ಓಡ್ ಬರ್ತಾರೆ, ನೋಡ್ತಾರೆ, ಜೋಬ್ ತುಂಬಿಸ್ಕೊಂಡು ಹೋಗ್ತೀವಿ, ಇವೆಲ್ಲ ಭ್ರಮೆ, ತುಂಬ ಕಷ್ಟ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಈ ಸಿನಿಮಾದ ಹೆಸರು ಬ್ಯಾಕ್ ಬೆಂಚರ್ಸ್, ಹಿಂದಿನ ಸಾಲಿನವರು. ಎಲ್ಲಿ? ಕಾಲೇಜಿನಲ್ಲಿ. ಪ್ರಾಯಶಃ ನೀವು ಅಲ್ಲೇ ಓದಿದವರು ಅಂತ ಅಂದ್ಕೊಳ್ತೇನೆ. ಆ ಬ್ಯಾಕ್ ಬೆಂಚರ್ಸ್ ಗಳ ಆಗಿದ್ದವರೇ ಈ ರಾಷ್ಟ್ರದ, ಈ ನೆಲದ, ಈ ದೇಶದ ಬಹಳ ದೊಡ್ಡ ಸಾಧಕರಾದದ್ದನ್ನು ಕೂಡ ನಾವು ನೋಡಿದ್ದೇವೆ. ನಾವೆಲ್ಲ ಅಲ್ಲಿಂದಲೇ ಬಂದದ್ದು, ಅಥವಾ ಹೆಚ್ಚು ಅಂತಂದರೆ ಅದಕ್ಕಿಂತ ಒಂದು ಎರಡು ಬೆಂಚ್ ಮುಂದಿರ್ಬೋದು. ಈ ಬೆಂಚರ್ಸ್ಗಳ ಕಥೆ ಕಥಾನಕ ಹದಿನೆಂಟರಿಂದ ಇಪ್ಪತ್ತೆರಡು ವಯಸ್ಸಿನ ಒಂದು ಐದರಿಂದ ಆರು ಜನ ಹುಡುಗ ಮತ್ತು ಹುಡುಗಿಯರ ಒಂದು ಮಸ್ತಿ ಮಜಾದ ಅದ್ಭುತವಾದಂಥ ಒಂದು ಫ್ಲೇವರ್ ಇರುವಂಥ ಕಲರ್ಫುಲ್ ಆದಂಥ ಅಪರೂಪದ ಹಾಡುಗಳು, ಗುನುಗಬಹುದಾದ ಹಾಡುಗಳು, ನೋಡಬಹುದಾದಂಥ ಕಲರ್ಫುಲ್ ದೃಶ್ಯಗಳು. ಈ ಇಡೀ ಸಿನಿಮಾದ ಟ್ರೇಲರು ಮತ್ತು ಹಾಡು ಇತ್ಯಾದಿಯನ್ನು ನೋಡಿದಾಗ ಸತ್ಯವಾಗೂ ಹೇಳ್ತೇನೆ, ನನಗೆ ತುಂಬ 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 ಇಷ್ಟ ಆಯಿತು. ನನ್ನ ವಯಸ್ಸನ್ನು ಒಂದು ಇಪ್ ನಲವತ್ತು ವರ್ಷ ಹಿಂದೆ ಕೊಂಡೋಗಿ ಒಂದು ಇಪ್ಪತ್ತನೇ ವರ್ಷಕ್ಕೆ ನನ್ನನ್ನು ಅದು ನಿಲ್ಲಿಸಿತು. ನಾವು ಇಂಥ ಬ ಒಂದು ಕಾಲೇಜ್ ಡೇಸನ್ನು ಅನುಭವಿಸ್ಲಿಕ್ಕೆ ಆಗಲಿಲ್ವಲ್ಲ ಅಂತ ಬಹಳ ಪಶ್ಚಾತ್ತಾಪ ಆಯಿತು. ಅಂಥ ಒಂದು ಲವಲವಿಕೆ ಇರುವಂಥ ಹೊಸ ಹುಡುಗರು ಮೂರು ವರ್ಷ ತೆಗೆದುಕೊಂಡಿದ್ದಾರೆ ಈ ಸಿನಿಮಾ ಮಾಡಲಿಕ್ಕೆ. ಬಿ ಆರ್ ರಾಜಶೇಖರ್, ಅಮೃತವಾಣಿ ರಾಜಶೇಖರ್ ಅಂತಲೇ ಕರೀತಾನೆ ಇವರನ್ನು ನಾನು. ಸಿನಿಮಾವನ್ನು ಉಸಿರಾಡಬೇಕು ಅಂತ ಬಂದವರು ಇವರು, ಅಷ್ಟು ಸಿನಿಮಾವನ್ನು ಪ್ರೀತಿಸುವವರು. ಈ ರಾಜಶೇಖರ್ ಈ ಸಿನಿಮಾದ ಕಥೆಗಾಗಿ ವರ್ಷಗಟ್ಟಲೆ ತಗೊಂಡ್ರು. ಆಮೇಲೆ ಈ ಹುಡುಗರನ್ನ suchendra prasad ಅನ್ನುವಂಥ ಅವಧೂತ ನಟ, ಅದ್ಭುತ ಕಲಾವಿದ, ಅದ್ಭುತ ವ್ಯಕ್ತಿ, ಆ ಮನುಷ್ಯನ ನೇತೃತ್ವದಲ್ಲಿ ಎಂಟುನೂರಕ್ಕೂ ಹೆಚ್ಚು ಜನರನ್ನ ಆಡಿಷನ್ ಮಾಡಿ ಅಲ್ಲಿ ಆಯ್ಕೆ ಮಾಡಿದಂಥ ಹುಡುಗರಿವರು.
ಇವರೆಲ್ಲರೂ ನಾ ರಂಗಭೂಮಿಯಿಂದ ಬಂದವರು. ಒಂದು ವರ್ಷ ಕಾಲ ಇವರಿಗೆ ಸಂಪೂರ್ಣವಾಗಿ ಇವರನ್ನು ಇಲ್ಲಿ ಇಟ್ಟುಕೊಂಡು ಈ ಸಿನಿಮಾದ ಪ್ರತಿ ಸೀನನ್ನು ಅವರು ಪ್ರಾಕ್ಟೀಸ್ ಮಾಡಲಾಗಿದೆ, ವರ್ಕ್ಶಾಪ್ ಮಾಡಲ ಮಾಡಿದ್ದಾರೆ. ಕೇವಲ ಬೆಂಗಳೂರಲ್ಲಲ್ಲ, ಔಟ್ಸ್ಕರ್ಟ್ಸಲ್ಲಿ ಕರೆದುಕೊಂಡು ಹೋಗಿ ಅವರನ್ನು ವರ್ಕ್ಶಾಪ್ ಮಾಡಿ ಮಾಡಿದಂಥ ಸಿನಿಮಾ. ಸತ್ಯವಾಗೂ ಹೇಳ್ತೇನೆ, ಈ ಹುಡುಗರು ಈ ಹುಡುಗಿಯರು ಎಂಥ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತಂದರೆ ನಾನು ಕಳೆದು ಹೋದೆ. ಆ ಹುಡುಗ ಮತ್ತು ಹುಡುಗಿಯರೊಟ್ಟಿಗೆ ನಡೆಸಿದಂಥ ಮಾತುಕತೆ, ಅದರ ಜೊತೆಗೆ ನಮ್ಮ ಬಿ ಆರ್ ರಾಜಶೇಖರ್ ಅವರೊಟ್ಟಿಗೆ ಮಾತಾಡಿಸಿದಂಥ ಪ್ರತ್ಯೇಕ ಮಾತುಕತೆ, ಇವೆಲ್ಲವನ್ನು ನಿಮಗೆ ತೋರಿಸ್ಲಿಕ್ಕೆ ಕೇಳಿಸ್ಲಿಕ್ಕೆ ನಾವು ರೆಡಿಯಾಗಿದ್ದೇವೆ. ನೀವು ರೆಡಿನಾ? ಬನ್ನಿ ನೋಡೋಣ. ನಮಸ್ತೆ ಬಹುಶಃ ಒಂದು ಹತ್ತು ಹದಿನೈದು ವರ್ಷ ಆಯಿತು ಕಾಣುತ್ತೆ ನಾವು ಭೇಟಿಯಾಗದೇನೆ ಅಮೃತವಾಣಿ ಹೊತ್ತು.
ಸರ್. ನಮಸ್ಕಾರ. ಹೌದು ಹೌದು, ಅಮೃತವಾಣಿಲಿ ಮೀಟ್ ಮಾಡಿದ್ವಿ.
ನೀವು ಆವಾಗ ಬಹಳ ಕನಸುಗಳನ್ನು ಇಟ್ಕೊಂಡು ಬಂದ್ರಿ ಚಿತ್ರರಂಗಕ್ಕೆ. ಭಾಳ ದೊಡ್ಡ ಬಿಸ್ನೆಸ್ಸು ಇತ್ತು ಆಗ ನಿಮ್ಮದು.
ಹೌದು,
ಒಂದು ರೀತಿಯಲ್ಲಿ ದುಡ್ಡಿನಲ್ಲಿ ಆಟ ಆಡ್ತಾ ಇದ್ರಿ ಕಾಣುತ್ತೆ ಆ ಕಾಲದಲ್ಲಿ ನೀವು.
ಆ ಥರ ಏನೂ ಇಲ್ಲ, ಆ ಥರ ಏನು ನಾವೆಲ್ಲ ಕಷ್ಟಪಟ್ಟು ದುಡ್ದಿರೋದು ಸರ್, ಹಾಗಾಗಿ ಆಟ ಆಡೋಕ್ಕೆ ಆಸ್ಪದನೇ ಇಲ್ಲ.
ಹಾಂ, ಆದರೆ ಆ ಸಿನಿಮಾ ಸಿನ ಆದರೆ ಸಿನಿಮಾಕ್ಕೆ ಬಂದಾಗ ನಿಮಗೆ ಅದರ ಪ್ರೊಡಕ್ಷನ್ನು ಇತ್ಯಾದಿಯ ಬಗ್ಗೆ ತುಂಬ ಈಗಿನಷ್ಟು ಅಥವಾ ಈಗಿನ ನಿರ್ಮಾಪಕರಷ್ಟು ಕಾಳಜಿ ಅಥವಾ ಒಂದು ಕೇರ್ಫುಲ್ ಆಗಿರಬೇಕು ಅನ್ನುವಂಥ ಕಾಲವೂ ಇರಲಿಲ್ಲ ಕಾಣುತ್ತೆ. ಅಮೃತವಾಣಿ ಏನಾಯಿತು ನಿಮಗೆ, ನಿಮ್ಮ ಅನುಭವ ಏನು?
ಅಲ್ಲ, ಅಮೃತವಾಣಿಲಿ ನಂದು ಆಗ್ತಾನೆ ಇಟ್ಟ ಮೊದಲನೇ ಹೆಜ್ಜೆ. ನನಗೆ ಸಿನಿಮಾ ರಂಗ ಇದುವರೆಗೂ ತುಂಬ ಮೋಸ, ತುಂಬ ಇದು ಅಂತ ಏನು ಅನಿಸಿಲ್ಲ.
ಹ್ಞೂ
ಇಲ್ಲಿ ಎಲ್ಲ ರಂಗದಲ್ಲೂ ಇದು ಇದ್ದೇ ಇದೆ. ಬಟ್ ನಮ್ಮ ಸಿನಿಮಾ ರಂಗದಲ್ಲಿ ಕೊರತೆ ಏನಾಗಿದೆ ಅಂತ ನನಗನ್ಸಿರೋದು ಅಂದರೆ, ಆಗ್ಲಿಂದ ಈಗವರೆಗೂ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಡೈರೆಕ್ಟ್ರುಗಳು, ತುಂಬ ಬುದ್ಧಿವಂತ ಡೈರೆಕ್ಟ್ರುಗಳು, ತುಂಬ ಒಳ್ಳೊಳ್ಳೆ ಪ್ರೊಡ್ಯೂಸರ್ಗಳು ಬಂದಿಲ್ಲ, ಒಳ್ಳೊಳ್ಳೆ ಆರ್ಟ್ಗಳು ಆರ್ಟಿಸ್ಟ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿಲ್ಲ ಅನ್ನೋ ಒಂದು ಕೊರತೆ ನನಗೀಗಲೂ ಕಾಣ್ತಿದೆ. ಇದು ಮಲಯಾಳಿಲಾಗಲಿ, ತೆಲುಗುಲಾಗಲಿ, ತಮಿಳಲ್ಲಾಗಲಿ ಇಲ್ಲ. ಯಾಕೆಂದರೆ ನಮ್ಮ ಸ್ಟೇಟು ಕೂಡ ದೊಡ್ಡ ಸ್ಟೇಟೇ. ನಾವು ಕೇರಳ ಅಷ್ಟು ಚಿಕ್ಕ ಸ್ಟೇಟು ಅಲ್ಲ, ಆಂಧ್ರಾಗೇನು ಕಮ್ಮಿ ಇಲ್ಲ, ತಮಿಳ್ನಾಡಿಗೇನು ಕಮ್ಮಿ ಇಲ್ಲ. ಆದರೆ ನಮ್ಮ ಚಿತ್ರರಂಗ ಮಾತ್ರ ಸ್ವಲ್ಪ ಕೆಳಗಡೆ ಇದೆ ಅನ್ನೋದಕ್ಕೆ ಕಾರಣ ಏನು ಅಂದರೆ, ಇಲ್ಲಿ ಒಳ್ಳೊಳ್ಳೆ ಪ್ರೊಡ್ಯೂಸರ್ಗಳು, ಒಳ್ಳೆ ಡೈರೆಕ್ಟರ್ಗಳು ಉಟ್ಕೋಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕಾಗಿತ್ತು. ನಾವು ಹೇಳ್ಕೋತೀವಿ ಅಂದರೂ ಇಪ್ಪತ್ತು ಸಿನಿಮಾಗಳು ಇಲ್ಲ. ಒಳ್ಳೆ ಸಿನಿಮಾಗಳಿದೆ, ಅದ್ಭುತವಾದ ಸಿನಿಮಾಗಳಿಲ್ಲ. ಈಗ ತಾನೇ ಮೊನ್ನೆ ಮೊನ್ನೆ ಬಂದ ಎರಡು ಕಾಂತಾರ, ಕೆ ಜಿ ಎಫ್ ಅನ್ನೋದೊಂದು ಎರಡು ಬಿಟ್ಟರೆ ಎಲ್ಲ ಎಲ್ಲರ ಬೈಲೂ ಅದೇ ಬರುತ್ತೆ.
ಚಾರ್ಲಿ.
ಆ ಥರದೊಂದು ಇಪ್ಪತ್ತು ಮೂವತ್ತು ಇದ್ದಿದ್ರೆ ಆವಾಗ ನಮ್ಮ ಚಿತ್ರರಂಗ ಇನ್ನೂ ದೊಡ್ಡದಾಗಿ ಬೆಳೀತಾಯಿತ್ತು. ಆ ಆಸೆ ನನಗೂ ಇದೆ, ಬೆಳಿಬೇಕು, ನಾವೆಲ್ಲ ಪ್ರಯತ್ನ ಮಾಡಬೇಕು.
ಅಂದರೆ ದೊಡ್ಡ ದೊಡ್ಡ ಸಿನಿಮಾಗಳು ಅನ್ನುವ ಅರ್ಥದಲ್ಲಿ ಹೇಳ್ತಾ ಇದ್ದೀರಾ, ಒಳ್ಳೆ ಸಿನಿಮಾಗಳು ಅಂದರೆ ಏನು ನಿಮ್ಮ ಅರ್ಥದಲ್ಲಿ?
ಸರ್, ದೊಡ್ಡ ದೊಡ್ಡ ಸಿನಿಮಾಗಳು ಹಂಗೆ ನೋಡೋಕೆ ಹೋದರೆ ಕಾಂತಾರ, ಕೆ ಜಿ ಎಫ್ ಕನ್ನಡ ಸಿನಿಮಾ ರಂಗಕ್ಕೆ ಸ್ವಲ್ಪ ಕೊರತೆನೇ ಹಂಗೆ ಹೇಳ್ಬೇಕು ಅಂದರೆ. ಸಣ್ಣ ಸಣ್ಣ ಸಿನಿಮಾಗಳು ಗೆಲ್ಲಬೇಕು. ಈಗ ಹಂಗೆ ನಮ್ಮಲ್ಲಿ ಇತ್ತೀಚೆಗೆ ಶಾಕಾಹಾರಿ ಅಂತ ಸಿನಿಮಾ, ಬ್ಲಿಂಕ್ ಅಂತ ಸಿನಿಮಾ, ಧರಣಿ ಮಂಡಳ ಮಧ್ಯದೊಳಗೆ, ಆಮೇಲೆ ಆಚಾರ್ ಅಂಡ್ ಕೋ, ಈ ಥರದ್ದು ಹೇಳ್ತಾ ಹೋದರೆ ಒಂದು ಏಳೆಂಟು ಸಿಗುತ್ತೆ.
ಧರಣಿ ಮಂಡಲ ಮಧ್ಯದೊಳಗೆ
ಕೇಸ್ ಆಫ್ ಕೊಂಡಣ್ಣ, ಇವೆಲ್ಲ ಚೆನ್ನಾಗಿದೆ.
ಹೌದು,
ಸಣ್ಣ ಸಣ್ಣ ಕೊರತೆಗಳು ಬಿಟ್ಟರೆ ಈ ಸಿನಿಮಾ ಡೈರೆಕ್ಟರ್ಗಳು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ದಾರೆ. ಆದರೆ ಯಾಕೆ ಗೆಲ್ಲಿಸ್ತಿಲ್ಲ ನಮ್ಮ ಆಡಿಯನ್ಸು, ಯಾಕೆ ಗೆಲ್ಲಿಸ್ತಿಲ್ಲ ಅನ್ನೋದಕ್ಕೂ ನನ್ನ ಹತ್ರ ಸಮಾಧಾನ ಇದೆ. ಯಾಕೆಂದರೆ ಈ ಥರ ಸಿನಿಮಾಗಳು ಸರಣಿಗಳು ಬರಬೇಕು. ಯಾಕೆಂದರೆ ನಮ್ಮಲ್ಲಿ ಕೆಟ್ಟ ಸರಿ ಸಿನಿಮಾಗಳು ನೋಡಿ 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 ಅಭ್ಯಾಸ ಆಗಿ ಅಲ್ಲೊಂದು ಇಲ್ಲೊಂದು ನರಿ ಬಂತು ನರಿ ಕತೆ, ಏ ಚೆನ್ನಾಗಿದೆ ನೋಡ್ರಿ ಅಂದರೆ ಅಯ್ಯೋ ನಾವು ನೋಡಿದ್ದೀವಿ ಬಿಡಪ್ಪ, ನಾವು ನೋಡಿದ್ದೀವಿ ಬಿಡಪ್ಪ ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದೆ. ಅಷ್ಟೆಲ್ಲ ಯಾಕೆ ನಮ್ಮ ಹುಡುಗರುಗಳೇ ಶಾಕಾಹಾರಿಗೆ ಹೋಗ್ರೋ, ಇನ್ನೊಂದು ಬ್ಲಿಂಕ್ಗೆ ಹೋಗ್ರೋ ಅಂದರೆ ಸಾರ್ ಮಲಯಾಳಿನಲ್ಲಿ ಇದು ಬಂದಿದೆ, ಯಾವುದದು ಮೊನ್ನೆ ಬಂತಾರೆ ಮಂಜುಮಲ್ ಬಾಯ್ಸ್ಗೆ ಹೋಗೋಣ ಬನ್ನಿ ಸಾರ್ ಅಂತಾರೆ.
ಮಂಜುಮೇಲ್ ವಾಯ್ಸ್.
ಇನ್ಯಾವುದೋ ಗೋಟ್ ಸಿನಿಮಾ ಹೋಗೋಣ ಬನ್ನಿ ಸಾರ್ ಅಂತಾರೆ. ಬಟ್ ಏನಂದರೆ ಆ ಸಿನಿಮಾಗಳು ಚೆನ್ನಾಗಿಲ್ಲ, ಆ ಸಿನಿಮಾಗಳು ಅದ್ಭುತವಾಗಿದೆ, ನಮ್ಮ ಸಿನಿಮಾಗಳು ಚೆನ್ನಾಗಿದೆ. ನಮ್ಮಲ್ಲಿ ಒಂದು ಎಂಟತ್ತು ಅದ್ಭುತವಾದ ಸಿನಿಮಾಗಳು ಬರಬೇಕು, ಆವಾಗ ನಮ್ಮ ಚಿತ್ರರಂಗ.
ಅಲ್ಲ, ಈಗ ಸಿನಿಮಾ ಬರಬೇಕು ಅನ್ನೋದಲ್ಲ, ಸಿನಿಮಾ ಬರ್ತಾ ಇದೆ, ಹೊಸಬರಿಂದ ಬರ್ತಾ ಇದೆ, ಆದರೆ ಅದು ಜನಕ್ಕೆ ಮುಟ್ತಾ ಇಲ್ವಲ್ಲ. ನೀವು ಈಗ ಹದಿನೈದು ವರ್ಷದ ಹಿಂದೆ ಬಂದವರು, ಹದಿನೈದು ವರ್ಷದ ಅನುಭವ ಇದೆ, ಮೂರು ಸಿನಿಮಾ ಮಾಡಿದ್ದೀರಿ, ಆಯಿತಾ? ಈಗ ಆ ಹಿನ್ನೆಲೆಯಲ್ಲಿ ನಿಮಗೆ ಏನನ್ನಿಸ್ತದೆ? ಈಗ ನೀವು ಹೊಸಬರನ್ನು ಹಾಕ್ಕೊಂಡು ಹೊರಟಿದ್ದೀರಿ, ನೀವೊಬ್ಬರೇ ಹಳಬರು, ಹೊಸ ಸಿನಿಮಾ ಹೊಸ ಕಾನ್ಸೆಪ್ಟ್ ಮಾಡಿದ್ದೀರಿ. ನೀವು ಈಗೇನು ನಾನು ಈ ನಿಮ್ಮೊಟ್ಟಿಗೆ ಕೂತ್ಕೊಳ್ಳೋ ಮೊದಲು ಹಾಡುಗಳನ್ನಾಗ್ಬೋದು, ಟೀಸರ್ ಆಗ್ಬೋದು, ಅಥವಾ ಅದರ ಏನೇನು ನನಗೆ ತೋರಿಸಿದ್ದೀರಿ, ಯಾವುದೂ ಕೊರತೆ ಕಾಣಲಿಲ್ಲ ನನಗೆ. ಎಲ್ಲವೂ ಅದ್ಭುತವಾಗಿದೆ, ಭಾಳ ಚೆನ್ನಾಗಿದೆ, ಮತ್ತು ಕಾಂಟೆಂಪ್ರರಿ ಜಗತ್ತಿಗೆ ಸಂವಾದಿಯಾಗಿದೆ. ಸೊ ಈ ಕಾಲಕ್ಕೆ ನೀವು ನಮ್ಮಲ್ಲಿ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ, ಆ ಥರದ ಟ್ರೆಂಡ್ ಬಂದ ಮೇಲೆ ಒಂದು ಬೇರೆಯೇ ಆದಂಥ ಅದೇ ಯೂತ್ ಓರಿಯೆಂಟೆಡ್ ಜಗತ್ತನ್ನು ಹೊಸ ರೀತಿಯಲ್ಲಿ ತೋರಿಸ್ಲಿಕ್ಕೆ ಹೊರಟಿದ್ದೀರಿ. ಅದು ಹೆಚ್ಚು ಪ್ರಸಕ್ತ ಸಂದರ್ಭದಲ್ಲಿ ಕಾಲೇಜುಗಳು, ಆ ಟೀನೇಜು ಅದು ಹೇಗಿರುತ್ತೆ ಅನ್ನೋದಕ್ಕೆ ಭಾಳ ಕಲರ್ಫುಲ್ ಆಗಿದೆ. ಬಟ್ ನಿಮ್ಮ ಸಿನಿಮಾವು ಒಳ್ಳೆಯ ಸಿನಿಮಾವೇ ಈಗ, ಬಟ್ ಈಗ ಜನಕ್ಕೆ ಮುಟ್ಟಿಸುವ ಕಥೆ ಏನು ಇದು, ಹೇಗೆ?
ಅಲ್ಲ, ಇದು ನೀವು ಕೇಳಿದ ಪ್ರಶ್ನೆ ತುಂಬ ಚಾಲೆಂಜಿಂಗ್ ಆಗಿದೆ.
ಹಂಗಾಗಿ ನಾನು ಇತ್ತೀಚೆಗೆ ಸ್ಟಡಿ ಮಾಡಿರೋ ಪ್ರಕಾರ ಹೇಳಬೇಕು ಅಂದರೆ, ನೋಡಿ, ಕಿರಿಕ್ ಪಾರ್ಟಿ ಬಂತು ಸಿನಿಮಾ, ಆವಾಗ ಹಾಡುಗಳು ಬಿಟ್ಟ ತಕ್ಷಣವೇ ವೈರಲ್ ಆಗೋಯ್ತು. ಹಾಡುಗಳು ವೈರಲ್ ಆದ ತಕ್ಷಣ ಆಟೋಮೆಟಿಕ್ಕಾಗಿ ಥಿಯೇಟ್ರ್ಗಳಿಗೆ ಜನ ಬಂದರು, ಸಿನಿಮಾ ಇನ್ನೂ ಚೆನ್ನಾಗಿತ್ತು, ಸಿನಿಮಾ ಗೆಲ್ಸಿದ್ರು. ಈಗ ಹಾಸ್ಟ್ಲ್ ಹುಡುಗರು ಬಂದರು, ಹಾಸ್ಟ್ಲ್ ಹುಡುಗರದು ಅವರು ಸಿನಿಮಾಗಿಂತ ಅದ್ಭುತವಾಗಿ ಕಂಟೆಂಟ್ ಚೆನ್ನಾಗಿ ಮಾಡಿದರು. ನಾನು ಅವ್ರ ಸಿನಿಮಾ ನೋಡಿದ್ದೀನಿ, ಅವ್ರ ಕಂಟೆಂಟ್ಗಳು ನೋಡಿದ್ದೀನಿ. ಅವರು ಪ್ರಮೋಷನಲ್ ಕಂಟೆಂಟ್ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ, ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ಸಿನಿಮಾಗಿಂತ ಒಂದೊಂದು ಕಂಟೆಂಟೂ ಒಂದೊಂದು ಸಿನಿಮಾ ಥರ ಇದೆ, ಅದ್ಭುತವಾಗಿ ಮಾಡಿದರು, ಅವರು ಗೆದ್ದರು. ಈಗ ಈ ಕಾಲ ಬಂದಿದೆ, ಈ ಕಾಲ ಇನ್ನೂ ಕಷ್ಟ. ನೀವು ಹೇಳಿದ ಕಾಲ ಹೇಳಿದ್ದು ಪಾಯಿಂಟ್ ಅಂತೂ ಅದ್ಭುತವಾದ ಕಷ್ಟ. ಈಗ ಏನು ಹೇಳ್ತಿದ್ದೀವಿ, ಟಿ ವಿ ಮೀಡಿಯಾ ಪಬ್ಲಿಸಿಟಿ ಮಾಡಿ ಅದು ವೇಸ್ಟ್ ಸರ್, Instagram ಮಾಡಿ ಅದು ವೇಸ್ಟ್ ಸರ್, ಯೂಟ್ಯೂಬ್ ಮಾಡಿ ಅದು ವೇಸ್ಟ್.
ಅಲ್ಲ, ಎಲ್ಲವೂ ಎಕ್ಸಾಸ್ಟ್ ಆಗಿದೆಯಾ ಅಂತ ನನಗೆ ಅನಿಸೋದು. ಎಲ್ಲವೂ ಒಂದು ಡೆಡ್ ಎಂಡಿಗೆ ಬಂದು ನಿಂತಿದೆಯಾ ಅಂತ ಅನಿಸ್ತಾ ಇದೆ.
ಅದು ಅದೇ ಅದೇ ಮಾತು
ಯಾಕೆ ಯಾಕಂದರೆ ಪ್ರಚಾರ ಕೂಡ ಕರಪ್ಟ್ ಆಗ್ತಾ ಇದೆ. ನೀವು ಚ ಪ್ರಚಾರ ಯಾವ ರೀತಿ ಮಾಡಬೇಕು ಅನ್ನೋದು ಟೀಮ್ನವ್ರಿಗೂ ಗೊತ್ತಾಗ್ತಾ ಇಲ್ಲ, ಪ್ರಚಾರ ಮಾಡ್ತಾ ಇರುವಂಥ ವೇದಿಕೆಗಳಿಗೂ ಗೊತ್ತಾಗ್ತಾ ಇಲ್ಲ. ಸೊ ಪ್ರಚಾರ ಅನ್ನೋದು ಹಾಗಾದರೆ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಕ್ಕೆ ಅವರು ಯಾಕೆ ಪ್ರಚಾರವನ್ನು ಅಷ್ಟು ಕರಾರುವಕ್ಕಾಗಿ ಕರೆಕ್ಟ್ ಪಿಚ್ ಮಾಡಿದರು?
ಸರ್. ಅವರು ಮಾಡಿದರು, ಅವರು ಹೊಸಾದು ಮಾಡಿದ್ರು. ಈಗ ನಾವು ನಮ್ಮ ಹುಡುಗರ ಜೊತೆ ಕೂತ್ಕೊಂಡಾಗ ಪ್ರಚಾರ ಕಷ್ಟ ಕಷ್ಟ ಕಂಡ್ರು ಅಂತ ಹೇಳ್ತಾ ಇದ್ದೆ. ಅವರು ಈ ಹೆಂಗೆ ಮಾಡೋಣ, ಬೇರೆ ಏನಾದರೂ ಒಂದು ನೂತನವಾಗಿ ಇರಬೇಕು, ಹೊಸ ಹೆಜ್ಜೆ ಇಡಬೇಕು, ಆವಾಗಲೇ ಅದನ್ನು ಪ್ರಚಾರ ಅನ್ನೋದು. ದುಡ್ಡು ಕೊಟ್ಟು ಮಾಡ್ತೀವಲ್ಲ, ಅದು ಪ್ರಚಾರ ಆಗಲ್ಲ, ಅದು ವೈರಲ್ ಆಗಲ್ಲ, ಅದು ನೋಡ್ತಾರೆ ಅಷ್ಟೇನೆ. ಹಾಸ್ಟೆಲ್ ಹುಡುಗರು ವೈರಲ್ ಮಾಡಿದ್ರು, ಯಾಕೆಂದರೆ ಅವ್ರದ್ದು ಹೊಸಾದಿತ್ತದು. ಇವ್ರು ಏನು ನಾವು ಚರ್ಚೆ ಕೂತ್ಕೊಂಡಾಗ್ಲೂ ಸರ್ ದೊಡ್ಡ ಆರ್ಟಿಸ್ಟ್ ಇಟ್ಕೊಳ್ಳೋಣ ಸರ್, ಒಂದು ಕಂಟೆಂಟ್ ಮಾಡೋಣ, ಇನ್ನೊಬ್ರು ಆರ್ಟಿಸ್ಟ್ ಇಟ್ಕೊಳ್ಳೋಣ ಸರ್, ಕಂಟೆಂಟ್ ಮಾಡೋಣ, ಅದು ಅವ್ರು ಮಾಡಿದ್ರು, ಅವ್ರು ಅದಕ್ಕೆ ಮಾಡಿದ್ರು. ನಮಗೆ ನಾವು ಎಲ್ಲ ನಾವು ಕರೆದ ತಕ್ಷಣ ದೊಡ್ಡ ಆರ್ಟಿಸ್ಟ್ ಬರ್ತಾರಾ?
ಇಲ್ಲ, ನನಗೆ ಒಂದು ಪ್ರಶ್ನೆ. ಈಗ ನೀವು ಇಡೀ ಸಿನಿಮಾನೇ ಅನ್ನೋನ್ ಫೇಸನ್ನು ಇಟ್ಕೊಂಡು ಮಾಡುವ ಧೈರ್ಯ ಮಾಡಿದಿರಿ, ಹೊಸ ಮುಖಗಳನ್ನು ಇಟ್ಕೊಂಡು. ನಿಮಗೆ ಪ್ರಚಾರಕ್ಕೆ ಅದೇ ಮುಖಗಳನ್ನು ಬಳಸಿ ಹೊಸತ ಹೊಸ ರೀತಿಯ ಒಂದು ಇದನ್ನು ಕ್ರಿಯೇಟ್ ಮಾಡಲಿಕ್ಕಾಗೋದಿಲ್ಲ?
ಖಂಡಿತ ನಾನು ಇದೇ ಪಾಯಿಂಟ್ ಹೇಳ್ತಾ ಇರೋದು ನಮ್ಮ ಹುಡುಗರಿಗೆ.
ಹಾಂ,
ಇವ್ರು ಯಾವಾಗ ಸರ್ ಒಂದು ದೊಡ್ಡ ಆರ್ಟಿಸ್ಟ್ ಸಪೋರ್ಟ್ ತೊಗೊಳೋಣ, ಇವ್ರು ತೊಗೊಳೋಣ, ಅವ್ರು ತೊಗೊಳೋಣ ಅಂದಾಗ ಅದು ಹಾಸ್ಟೆಲ್ ಹುಡುಗರು ಮಾಡಿದ್ದಾರೆ, ಬಿಟ್ಬಿಡ್ರಿ. ಈಗ ನಿಮ್ಮದು ಒಂದು ಹೊಸ ಹೆಜ್ಜೆ ಇಡ್ರಿ, ನೀವು ಟ್ಯಾಲೆಂಟ್ಗಳಿದ್ದೀರಾ, ನೀವು ಹೊಸ ಹೊಸ ರೀತಿಲಿ ಯೋಚನೆ ಮಾಡಿ, ಹೊಸ ಹೊಸ ರೀತಿ ಪ್ರಯತ್ನ ಮಾಡಿ, ರೋಡ್ಗೆ ಹೋಗಿ ಮನೆಗಳಿಗೆ ಹೋಗಿ ಜನಗಳಿಗೆ ತಲುಪಿಸಿ. ಅಷ್ಟು ಸುಲಭ ಅಲ್ಲ. ಈ ಥರ ಮಾಡಿದ್ದಾರೆ ಪಾಪ. ನಮ್ಮ ಹುಡುಗರ ಬಗ್ಗೆ ನನಗೆ ಭಾಳ ಅಭಿಮಾನ ಇದೆ. ಯಾಕೆಂದರೆ ತುಂಬ ಕಷ್ಟ ಕಷ್ಟದ ಹೆಜ್ಜೆಗಳೆಲ್ಲ ಇಟ್ಟಿದ್ದಾರೆ. ಕಡಲೆಕಾಯಿ ಪರಿಷೆ ನಡೀತಾ ಇತ್ತು, ಅಲ್ಲೋಗಿ ಏನಾದ್ರು ಪ್ರಚಾರ ಮಾಡಿ, ಈ ಥರ ಎಲ್ಲ ವರ್ಡ್ಗಳಿಟ್ಟು ಬೋರ್ಡ್ಗಳು ಇಟ್ಕೊಂಡು ಅವರು ಅಲ್ಲಿ ನಾವೊಂದು ಬ್ಯಾಕ್ ಬೆಂಚರ್ ಸಿನಿಮಾ ಮಾಡಿದ್ದೀವಿ ಅಂತೇಳಿ ಅಲ್ಲೆಲ್ಲ ಒಂದಷ್ಟು ವೀಡಿಯೋಗಳು ಮಾಡಿಕೊಂಡು ಅದ್ರ ಅವರೆಲ್ಲ ಅವ್ರದ್ದೊಂದಷ್ಟು ಫೋಟೋಗಳು ತೊಗೊಂಡು ಅವ್ರಿಗೆಲ್ಲ ನಮ್ಮದೆಲ್ಲ ತಲುಪಿಸಿ ಅದನ್ನೆಲ್ಲ ಅವರು ಪ್ರಚಾರ ಮಾಡಿದ್ದಾರೆ.
ಒಂದು ಒಂದು ರೀತಿಯಲ್ಲಿ ಸಿನಿಮಾ ರಂಗ ಎಂಥ ಸಂಕ್ರಮಣ ಸ್ಥಿತಿಯಲ್ಲಿದೆ ಅಂತ ಅನಿಸೋಲ್ಲ ನಿಮಗೆ?
ನಾ ಅಂದರೆ ಸಿನಿಮಾ ರಾಜ್ಕುಮಾರ್ ಹೇಳ್ತಾ ಇದ್ರು, ಮು ಈ ಈ ಥರ ಮುಷ್ಟಿಗಟ್ಟಿ ಇರಬೇಕು ಸಿನಿಮಾ ರಂಗ ಮತ್ತು ಸಿನಿಮಾದವರ ಬದುಕು ಅಂತ.
ಸರ್
ಅದು ಹೀಗಾದರೆ ಏನಾಗುತ್ತೆ ಅನ್ನೋದಕ್ಕೆ ಈ ವರ್ತಮಾನ ಸಾಕ್ಷಿ ಇದೆ. ದರ್ಶನ ಪ್ರಕರಣದ ಮಧ್ಯದಲ್ಲಿ ಕೂತಿದ್ದೇವೆ ನಾವು. ಆಮೇಲೆ ಬೇರೆ ಬೇರೆ ರೀತಿಯ ವೈಯಕ್ತಿಕವಾದಂಥ ಘಟನೆಗಳು. ಸೊ ಇಂಥ ಸಂದರ್ಭದಲ್ಲಿ ಸಿನಿಮಾ ನಟರು, ಸಿನಿಮಾ ನಾಯಕಿಯರು, ನಾಯಕರು ಇವರೆಲ್ಲ ಸ್ಟ್ರೀಟ್ಗಿಳಿದು ಪ್ರಚಾರ ಮಾಡುವಂಥ ಪರಿಸ್ಥಿತಿ ಅದು ಎಷ್ಟರ ಮಟ್ಟಿಗೆ ಲಾಭ ತರ್ಬೋದು ಅಂತ ಅನಿಸ್ತದೆ ನನಗೆ.
ಸರ್ ಈ ಮಾತಿಗೆ ನಾನು ಬೇರೆ ರೀತಿಯ ಉತ್ತರ ಕೊಡಬೇಕಾಗುತ್ತೆ.
ಹಾಂ,
ಕಾಲಾಯ ತಸ್ಮಾಯ ನಮಃ ಅಂತ ಕಾಲ ಕಾಲಕ್ಕೆ ಚೇಂಜ್ ಆಗ್ತಾನೆ ಇರುತ್ತೆ, ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು.
ಅಲ್ಲ, ನಂದೇನದು ಆಕ್ಷೇಪ ಇಲ್ಲ, ಆದರೆ ನಿಮಗೆ ಅದರ ಅದನ್ನು ಅದನ್ನು ಮಾಡಿದಾಗ ರೆಸ್ಪಾನ್ಸ್ ಏನು ಮತ್ತು ಅದರ ಫ್ಯೂಚರ್ ಏನು ಅಂತ ಕೇಳ್ತಾರೆ ನಾನು.
ಸರ್ ಈಗ ನೋಡಿ, ಎಕ್ಸಾಂಪಲ್ ಹೇಳ್ತೀನಿ. ದಿಯಾ ಅಂತ ಒಂದು ಅದ್ಭುತವಾದ ಸಿನಿಮಾ ಬಂತು, ಅದು ಥಿಯೇಟ್ರಲ್ಲಿ ಡಿಸಾಸ್ಟರ್ ಆಗೋಯ್ತು. ಬಟ್ ಆ ಡೈರೆಕ್ಟ್ರು ನಾನು ಅವತ್ತೇ ಮೀಟ್ ಮಾಡಿದೆ, ಎಂಥ ಸಿನಿಮಾ ಮಾಡಿದ್ದೀರಿ ಅಂತ. ಬಟ್ ಒಂದೇ ತಿಂಗಳು ನಾವು ಆ ಡೈರೆಕ್ಟ್ರನ್ನೇ ಮೀಟ್ ಮಾಡೋಕ್ಕಾಗಿಲ್ಲ, ಅಷ್ಟು ಬ್ಯುಸಿ ಆಗೋದ್ರು. ಯಾಕೆ ಅಂದರೆ ಅದು ಸೋಷಿಯಲ್ ಮೀಡ್ಯಾದಲ್ಲಿ ಮತ್ತೆ ಓ ಟಿ ಟಿಗೆ ಬಂದಾಗ ವೈರಲ್ ಆಗೋಕ್ಕೆ ಶುರು ಆಯಿತು. ಅಂದರೆ ನಿಮಗೆ ಸಿನಿಮಾ ಅದ್ಭುತವಾದ ಕಂಟೆಂಟ್ ಇದ್ದರೆ, ದಿಯಾ ಅಂತ ಸಿನಿಮಾ ಆಗಿದ್ದರೆ, ಒಂದು ಮೊಟ್ಟೆಯ ಕಥೆ ಅಂತ ಸಿನಿಮಾ ಆಗಿದ್ದರೆ, ಮಂಜುಮಲ್ ಬಾಯ್ಸ್ ಅಂತ ಸಿನಿಮಾ ಆಗಿದ್ದರೆ ಖಂಡಿತ ಅದು ನಿಮ್ಮನ್ನು ಕೈ ಹಿಡ್ದೇ ಹಿಡಿಯುತ್ತೆ. ಥಿಯೇಟ್ರಲ್ಲೇ ಓಡಬೇಕು ಅಂತೇನಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಾದ್ರೂ ಹಿಡ್ದೇ ಹಿಡಿಯುತ್ತೆ. ಬಟ್ ನಮ್ಮ ಪ್ರಯತ್ನ ಬಿಡಬಾರ್ದು. ನಾವು ಮಾಡೋ ಇವತ್ತಿನ ಮಾರ್ಕೆಟು ನೀವು ಹೇಳೋ ಪ್ರಕಾರ ಹಿಂದಿನ ಮಾರ್ಕೆಟ್ಗೂ ಇವತ್ತಿನ ಮಾರ್ಕೆಟ್ಗೂ ಏನು ಬದಲಾವಣೆ ಇದೆ ಅಂದರೆ, ಹಿಂದಿನ ಮಾರ್ಕೆಟಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಮಾಡಿದರೆ ಸಖತ್ತಾಗಿತ್ತು, ಜನ ಮೌತ್ ಪಬ್ಲಿಸಿಟಿ ಆಗಿ ಹೋಗ್ತಾಯಿದ್ರು. ಇವತ್ತು ಅಷ್ಟು ಸಾಲದು.
ಇವತ್ತು ಮನರಂಜನೆಗೆ ತುಂಬ ಕಿಂಡಿಗಳಿದೆ, ತುಂಬ ಡೋರ್ಗಳಿದೆ.
ಕ ಕರೆಕ್ಟ್ ಕರೆಕ್ಟ್. ನೀವು ಎರಡು ಅವರ್ ಅವ್ರನ್ನ ಯಾವ ರೀತಿ ಕುಡ್ಸಿರ್ತೀರಾ ಕೂಡಿಸ್ತೀರಾ ಅನ್ನೋದು ಇವತ್ತು ವೆರಿ ವೆರಿ ಇಂಪಾರ್ಟೆಂಟ್.
ಆಮೇಲೆ ಥಿಯೇಟ್ರ್ ಒಳಗಡೆ ಈಗ ನಿಮ್ಮ ಸಿನಿಮಾದ ಗ್ಲಿಮ್ಸ್ಗಳನ್ನು ನೋಡಿದಾಗ ಥಿಯೇಟ್ರ್ ಒಳಗಡೆ ಜನ ಬಂದಾಗ ಅವರು ಎರಡು ಗಂಟೆ ಕುಡ್ರಸು ಕೂತ್ಕೊಂಡು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಏನು ಡೌಟ್ ಕಾಣೋದಿಲ್ಲ ನನಗೆ. ಥಿಯೇಟ್ರ್ ಒಳಗಡೆ ಬರಬೇಕಲ್ಲ ಜನ.
ಅದರ ಕಾರ್ಯದಲ್ಲೇ ಇದು ನಾವು ನಿಂತಿದ್ದೀವಿ ಸರ್. ಇದಕ್ಕಾಗಿ ಈ ನಮ್ಮ ತಂಡಕ್ಕೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಯಾಕೆಂದರೆ ನೀವು ಏನು ಹೇಳ್ತೀರ ಎಲ್ಲ ಮಾಡ್ತಾರೆ. ನೀವು ಏನೇನು ಹೇಳಿದ್ದೀರ, ನಾವು ಏನೇನು ಮಾಡಿದ್ದೀವಿ, ಅವರು ಈಗ ಸದ್ಯದಲ್ಲಿ ಆ್ಯಕ್ಟಿವಿಟಿ ಮಾಡ್ತಿರೋದು ನೋಡಿದ್ರೆ ಅವರು ಯೂಟ್ಯೂಬಲ್ಲಾಗಲಿ, Instagram ಲ್ಲಾಗಲಿ, ರಸ್ತೆಗಿಳಿಯೋದಾಗಲಿ, ಆಮೇಲೆ ಆಟೋಗಳಲ್ಲಿ ಒಂದು ಒಂದು ಅಭಿಯಾನ ಮಾಡಿದ್ದಾರೆ, ನಾನು ಕನ್ನಡಿಗ, ನನ್ನ ಬೆಂಬಲ ಕನ್ನಡ ಸಿನಿಮಾಗೆ ಅಂಥೇಳಿ ಆಟೋಗಳಿಗೆ ಹೋಗಿ ಆಟೋಗಳಲ್ಲಿ ಅಂಟಿಸಿ ಬರ್ತಿದ್ದಾರೆ. ಚರ್ಚ್ ಸ್ಟ್ರೀಟ್ಗೆ ಹೋಗಿ ಅಲ್ಲಿ ರೋಡ್ ರೋಡಲ್ಲೆಲ್ಲ ಪಬ್ಲಿಸಿಟಿ ಮಾಡಿದ್ದಾರೆ. ಬೇರೆ ದಾರಿನೇ ಇಲ್ಲ, ಮಾಡಲೇಬೇಕು, ವಿಧಿನೇ ಇಲ್ಲ.
ಹೌದು,
ಯಾಕೆಂದರೆ ನಿಮ್ಮ ಮುಖಗಳು ನೋಡಿ ಯಾರೂ ಸಿನಿಮಾಗೆ ಬರೋಲ್ಲ, ಅದು ನೀವು ತಿಳ್ಕೊಳ್ಳಿ. ಮಾಡಲಿಲ್ಲ ಅಂದರೆ ಏನು ಮಾಡೋ, ಇನ್ನೊಂದೇ ಒಂದು ದಾರಿ ನಿಮಗಿರೋದು ಏನು ಅಂದರೆ, ನೀವು ಕಂಟೆಂಟ್ ವೈರಲ್ ಆಗಬೇಕು, ರಿಲೀಸ್ ಮಾಡಬೇಕು. ಇಲ್ಲ, ಇನ್ನೊಂದು ದಾರಿ ಇದೆ. ಏನಪ್ಪ ಅಂದರೆ, ನೀವು ರಸ್ತೆ ರಸ್ತೆಗೆ ಹೋಗಿ ಹುಡುಕಿ ಕರ್ಕೊಂಡು ನೀವು ಜನಗಳನ್ನ ಎರಡು ಮೂರು ಸಾವಿರ ಜನನ ತುಂಬಬೇಕು. ಸರ್, ಇವತ್ತು ನಾನು ಸ್ಟಡಿ ಮಾಡ್ತಿದ್ದೀನಿ, ದೊಡ್ಡ ದೊಡ್ಡ ಸಿನಿಮಾ ಆದರೆ ನಾ ಬೆಂಗಳೂರಿನಲ್ಲಿ ಮೂವತ್ತು ಸ್ಕ್ರೀನು ನಲವತ್ತು ಸ್ಕ್ರೀನ್ ಕೊಟ್ಟಿರ್ತಾರೆ ಸರ್, ಒಂದು ಎರಡು ಸಾವಿರ ಜನ ಬಂದಿರಲ್ಲ ದೊಡ್ಡ ದೊಡ್ಡ ಸಿನಿಮಾಗೇನೆ.
ಅಲ್ಲಲ್ಲ, ಅದೆಲ್ಲ ನಾವು ನೋಡಿ ಆಗಿದೆ.
ಹಾಂ, ಐದು ಜನ ಬರೋದಿಲ್ಲ, ಹತ್ತು ಜನ ಬರೋಲ್ಲ.
ಐದು ಐದು ಜನವೂ ಇರುವುದಿಲ್ಲ.
ಹೆಂಗೆ ಮೌತ್ ಪಬ್ಲಿಸಿಟಿ ಆಗಬೇಕು? ನಿಮಗೆ ಸಿನಿಮಾ ಚೆನ್ನಾಗಿದೆಯಾ, ಕಾನ್ಫಿಡೆಂಟ್ ಇದೆಯಾ, ಅಟ್ಲೀಸ್ಟ್ ಎರಡು ಸಾವಿರ ಜನ ಶುಕ್ರವಾರ, ಶನಿವಾರ, ಭಾನುವಾರ ಎರಡೆರಡು ಸಾವಿರ ಜನ ಕರ್ಕೊಂಬಂದು ತುಂಬಿಸೋ ಜವಾಬ್ದಾರಿ ನಿಮ್ಮದು. ಅಂದರೆ ಚೀಪ್ ಲೆವೆಲ್ಲು ಏನದು ಕ್ರೌಡ್ ಪುಲ್ಲಿಂಗ್ ಅಂತ ಹೇಳ್ಬಿಟ್ಟು ಕರ್ಕೊಂಬರೋದಲ್ಲ. ನೀವು ನಿಮ್ಮ ಕಂಟೆಂಟ್ನ ಹೋಗಿ ಕಾಲೇಜ್ ಹುಡುಗರುಗಳಿಗೆ ತೋರಿಸಿ ಅವ್ರು ಚೆನ್ನಾಗಿದೆ ಅಂತ ಹೇಳಿದ್ರೆ ಅವ್ರ ನಂಬರ್ ಇಸ್ಕೊಂಡು ಅವ್ರಿಗೆ ಫೋನ್ ಮಾಡಿ ಕರ್ಕೊಂಬರೋ ಜವಾಬ್ದಾರಿ ನಿಮ್ಮದು. ಆಮೇಲೆ ನಿಮ್ಮ ಹಣೆ ಬರ ಸಿನಿಮಾಗೆ ಬರ್ತಿದ್ದು. ಈ ಒಂದು ಅಭಿಯಾನದಲ್ಲಿ ಹುಡುಗರು ಕೂತಿದ್ದಾರೆ, ಅದನ್ನು ಮಾಡ್ತಿದ್ದಾರೆ ಕೂಡ. ಅದರಿಂದ ಒಂದು ಇಪ್ಪತ್ತು ಪರ್ಸೆಂಟ್ ಕಾನ್ಫಿಡೆನ್ಸ್ ಬಂದಿದೆ. ಯಾಕೆಂದರೆ ಮೊದಲನೇ ದಿನ ಎರಡನೇ ದಿನ ಒಂದಷ್ಟು ಜನ ಬರ್ತಾರೆ, ಸಿನಿಮಾ ನೋಡಿ ಬರ್ತಾರೆ, ಟೀಸರ್ ನೋಡಿ, ಹಾಡುಗಳು ನೋಡಿ ನಮ್ಮದು ಅವ್ರು ಇಷ್ಟಪಟ್ಟು ಬಂದಿದ್ದಾರೆ. ಯಾಕೆಂದರೆ ನೋಡಿ ಸರ್, ಆರ್ಗ್ಯಾನಿಕ್ಕಾಗಿ ಇವರೊಂದು Instagram ಪೇಜ್ ಓಪನ್ ಮಾಡಿದ್ದಾರೆ, ಅದರಲ್ಲಿ ಇವ್ರಿಗೆ ಆರ್ಗ್ಯಾನಿಕ್ಕಾಗಿ ನಾಲ್ಕು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ. ಇದು ಐದು ಆರು ಏಳುವರೆಗೂ ರಿಲೀಸ್ ಟೈಮ್ ಒಳಗೂ ಮುಟ್ಟಿದ್ರೆ ಖಂಡಿತ ಇವ್ರು ಪಾಸ್ ಆಗ್ತಾರೆ. ಅದ್ರ ಮೇಲೆ ಇನ್ನೂ ಒಂದು ಇನ್ನೂ ಒಂದು ನಾನು ಸ್ಟಡಿ ಮಾಡಿದ್ದೀನಿ. ಈಗ ಸಿನಿಮಾನ ಹಿಂದಿನ ದಿನದವರೆಗೂ ಜನ ಆಡಿಯನ್ಸು ಯಾರೂ ಕೇರೆ ಮಾಡಲ್ಲ. ರಿಲೀಸ್ ಆಯಿತಾ ಈ ಇನ್ಫ್ಲೂಯೆನ್ಸರ್ಸು, ಇಂಟ್ ಯೂಟ್ಯೂಬರ್ಸು, ಕನ್ನಡ ಸಿನಿಮಾ ಲವರ್ಸು ಅವರೆಲ್ಲ ಒಂದಷ್ಟು ಜನ ಸಿನಿಮಾ ನೋಡೇ ನೋಡ್ತಾರೆ. ಅವರೇ ನೋಡಿ ಪ್ರಚಾರ ಮಾಡಿದ್ರೆ ನೀವು ಗೆದ್ರಿ. ಯಾಕಂದರೆ ಅವ್ರು ಸುಮ್ಮ ಸುಮ್ಮನೆ ಅಂತೂ ಪ್ರಚಾರ ಮಾಡಲ್ಲ, ಚೆನ್ನಾಗಿದ್ರೆ ಮಾತ್ರ ಪ್ರಚಾರ ಮಾಡೇ ಮಾಡ್ತಾರೆ. ಅವ್ರು ನೋಡಿದ್ರೆ ಗೆದ್ರಿ ಅನ್ನೋ ಒಂದು ಅಭಿಯಾನದಲ್ಲಿ ಕೆಲಸ ಮಾಡ್ತೀವಿ
ನಿಮಗೆ ಈ ಕಂಟೆಂಟನ್ನು ಆಯ್ಕೆ ಮಾಡಿದ್ದು ಯಾವ ಹಿನ್ನೆಲೆಯಲ್ಲಿ?
ಸರ್. ಇದು ಕಂಪ್ಲೀಟ್ಲಿ ಒಂದು ಎಂಟರ್ಟೈನ್ಮೆಂಟ್ ಕಂಟ್ರಿ ಕಂಟೆಂಟ್. ಈ ಸಿನಿಮಾ ನಾನು ಮಾಡ್ತೀನಿ ಅಂತ ನಾನು ಕನಸು ಕಂಡಿರಲಿಲ್ಲ. ಯಾಕೆಂದರೆ ಈ ಸಿನಿಮಾದಲ್ಲಿ ಒಂದೇ ಒಂದು ದೊಡ್ಡ ಕೊರತೆ ಇದೆ, ಇದಕ್ಕೆ ಹೊಸಬ್ರನ್ನ ಕರ್ಕೊಂಬಂದು ಮಾಡ್ಸೋಕ್ಕಾಗಲ್ಲ.
ಆದರೆ ನನಗೆ ಬೇಕಾಗಿರೋದು ಸಿನಿಮಾ ಮಾಡೋಕ್ಕೆಲ್ಲ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ವರ್ಷ ಏಜ್ ಅವರೇ. ಇದನ್ನು ನನ್ನ ಸ್ನೇಹಿತ suchendra prasad ಹತ್ರ ಹೇಳ್ಕೊಂಡೆ, ಇಂಥರ ಒಂದು ಕಂಟೆಂಟ್ ಇಟ್ಕೊಂಡಿದ್ದೀನಿ ಅಣ್ಣ, ಇದನ್ನು ಈ ವಯಸ್ಸವರೇ ಮಾಡಬೇಕು, ಈ ವಯಸ್ಸವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರಲ್ಲ, ಮಾಡೋಕ್ಕಾಗಲ್ಲ, ಅದಕ್ಕೆ ಯಾಕಣ್ಣ ತಲೆ ಕೆಡಿಸ್ಕೊತೀರಿ, ನೀವು ಮಾಡ್ತೀವಿ ಅಂತೇಳಿ ನಾನು ನಿಂತ್ಕೋತೀನಿ ಅಂಥೇಳಿ ಅವರು ಸುಮಾರು ಒಂದು ಏಳ್ನೂರು ಜನ ಆಡಿಷನ್ ಮಾಡಿದ್ರು. ಅದರಲ್ಲಿ ಡ್ರಾಮಾಗಳಲ್ಲಿ ಏನು ಇರೋ ಸ್ಕೂಲ್ಗಳಲ್ಲಿ, ಆಮೇಲೆ ಕೆಲವು ನಾಗತಳ್ಳಿಯವ್ರು ನಡೆಸ್ತಾ ಇದ್ದಾರಲ್ಲ ಆ್ಯಕ್ಟಿಂಗ್ ಸ್ಕೂಲ್ಗಳೆಲ್ಲ ಎಲ್ಲ ಇವ್ರಿಗೆ ಹೋಗಿ ಹೇಳಿ ಒಂದು ಆರು ಏಳು ಬ್ಯಾಚು, ನೂರು ನೂರೈದು ಜನ ನೂರೈದು ಜನ ನೂರೈದು ಜನ ಆಡಿಷನ್ ಮಾಡಿದ್ರು.
ಆ್ಯಕ್ಟಿಂಗ್ ಸ್ಕೂಲ್ಗಳು,
ಆ ಆಡಿಷನಲ್ಲಿ ನನಗೆ ಒಂದು ಮೂವತ್ತೈದು ನಲ್ವತ್ತು ಜನ ಕೊಟ್ಟರು. ಅವ್ರಿಗೊಂದು ಎರಡು ತಿಂಗಳು ನಾವು ಅಣ್ಣ ಸುಚೀಂದ್ರ ಅವರೇ ಟ್ರೈನಿಂಗ್ ಕೊಟ್ಟು ಅವ್ರ ಹತ್ರ ಆ್ಯಕ್ಟ್ ಮಾಡಿಸಿ, ಶೂಟ್ ಮಾಡಿ, ಎಡಿಟ್ ಮಾಡಿ ಎಡಿಟ್ ಮಾಡಿ ಯಾರು ಚೆನ್ನಾಗಿ ಕಾಣ್ತಾರೆ, ಯಾರು ಫ್ರೇಮಲ್ಲಿ ಆ್ಯಕ್ಟಿಂಗಲ್ಲಿ ಚೆನ್ನಾಗಿ ಇದ್ದಾರೆ ಅಂಥೇಳಿ ಟೆಸ್ಟು ಶೂಟ್ ಮಾಡಿಸಿದೆ. ಅವ್ರು ಅದಾದಮೇಲೆ ನಾವೊಂದು ಇಪ್ಪತ್ತು ಜನ ಹುಡುಗರನ್ನ ಸೆಲೆಕ್ಟ್ ಆಯ್ಕೆ ಮಾಡಿದೆ.
ಆಯ್ಕೆ ಮಾಡಿದ್ರಿ,
ಈ ಆಯ್ಕೆಯಲ್ಲಿ ಹುಡುಗರನ್ನ ಸ್ಕ್ರೀನ್ ಡೆವಲಪ್ಮೆಂಟ್ಗೆ ಒಂದು ವರ್ಷ ಆಡಿಷನ್ ಮಾಡಿ, ಒಂದು ವರ್ಷ ವರ್ಕ್ಶಾಪ್ ಮಾಡಿದ್ದೀವಿ. ಆ ಒಂದು ವರ್ಷ ವರ್ಕ್ಶಾಪಲ್ಲಿ ಸೀನ್ ಡೆವಲಪ್ ಮಾಡಬೇಕು, ಡೈಲಾಗ್ ಡೆವಲಪ್ ಮಾಡಬೇಕು, ಪ್ಲಸ್ ಇವ್ರಿಗೆ ಆ ರೋಲು ಅಡ್ಜಸ್ಟ್ ಆಗಿಬಿಡ್ಬೇಕು. ಹಾಗಾಗಿ ನೀವು ನಮ್ಮ ಯಾವುದೇ ಹಾಡುಗಳು ನೋಡಿ, ಟೀಸರ್ ನೋಡಿ, ಇವ್ರು ಯಾರೂ ಹೊಸಬ್ರು ಅನ್ಸೋದೇ ಇಲ್ಲ.
ಅನಿಸೋದಿಲ್ಲ.
ಹಾಗಾಗಿ ಈ ಸಿನಿಮಾ ಮೇಲೆ ಈಗ ಸಂಪೂರ್ಣವಾದ ನಂಬಿಕೆ ಬಂದಿದೆ
ಒಟ್ಟು ಎಷ್ಟು ಕಾಲದ ಪ್ರಾಸೆಸ್ ಇದು?
ಸರ್. ನಾನು ಟು ಬಿ ಫ್ರಾಂಕ್ ನಿಮ್ಮ ಹತ್ರ ಹೇಳ್ತೀನಿ, ನನ್ನ ಹತ್ರ ಏನು ಮುಚ್ಚುಮರೆ ಇಲ್ಲ. ಇಡೀ ಸಿನಿಮಾ ಶೂಟಿಂಗ್ ಇಪ್ಪತ್ತೈದು ದಿನದಲ್ಲಿ ಮಾಡಿ ಬಿಸಾಕ್ಬಿಟ್ಟಿದ್ದೀವಿ.
ಆದರೆ ಅದರ ಹಿಂದೆ
ಆದರೆ ಹಿಂದೆ ಸತತವಾಗಿ ಒಂದು ವರ್ಷ ವರ್ಕ್ಶಾಪ್ ಮಾಡಿದ್ದೀವಿ, ಮೂರು ಟ್ರಿಪ್ ಮಾಡಿದ್ದೀವಿ. ಆ ಟ್ರಿಪ್ಪಲ್ಲೂ ಕೂಡ ವರ್ಕ್ಶಾಪ್ ಟ್ರಿಪ್ಪು ಚಿಕ್ಕಮಗಳೂರು ಮಾಡಿದ್ದೀವಿ, ಮಡಿಕೇರಿ ಮಾಡಿದ್ದೀವಿ, ಮಂಗಳೂರು ಮಾಡಿದ್ದೀವಿ. ಈ ಟ್ರಿಪ್ಪಲ್ಲೆಲ್ಲ ಬರೀ ವರ್ಕ್ಶಾಪ್ ಇಪ್ಪತ್ತು ಇಪ್ಪತ್ತೈದು ಗಾಡೀಲಿ ಕರ್ಕೊಂಡೋಗಿ ಒಂದು ಟ್ರಿಪ್ ಆಯಿತು ಹುಡುಗರಿಗೆ, ಪ್ಲಸ್ ವರ್ಕ್ಶಾಪ್ ಡೆವಲಪ್ಮೆಂಟ್ ಆಯಿತು. ಈ ಥರ ಸತತವಾಗಿ ಮುನ್ನೂರ ಅರವತ್ತೈದು ದಿನವೂ ವರ್ಕ್ಶಾಪ್ ಮಾಡಿದ್ದೀವಿ. Actually one and half year span. ಈ ಒನ್ ಆ್ಯಂಡ್ ಹಾಫ್ ಇಯರ್ಲಿ ನಾವು ಮುನ್ನೂರ ಅರವತ್ತೈದು ದಿನವೂ ವರ್ಕ್ಶಾಪ್ ಮಾಡಿದ್ವಿ. ಎಲ್ಲ ಕಷ್ಟಪಟ್ಟು ವರ್ಕ್ಶಾಪ್ ಮಾಡ್ತಿದ್ವಿ. ಯಾರೋ ಒಬ್ಬ ಹೊರ್ಟೋಗ್ಬಿಡೋನು, ಅಯ್ಯಪ್ಪ ಸಿನಿಮಾ ಮಾಡ್ತಾನೆ ಇಲ್ವ ಅಂತ.
ಹ್ಞೂ
ತಿರ್ಗಾ ಇದು ಯಾಕೋ ಆಗಿ ಬರಲ್ಲ, ಯಾಕಂದ್ರೆ ಮೇಯ್ನು ಲೀಡ್ ರೋಲು ಒಂದು ಆರು ತಿಂಗಳು ವರ್ಕ್ಶಾಪ್ ಮಾಡಿರ್ತಾನೆ, ಬಿಟ್ಟೋಗ್ಬಿಟ್ರೆ ಏನು ಮಾಡ್ತೀರಿ? ತಿರ್ಗಿ ಇನ್ಯಾರು ಹುಡುಕ್ತೀರಿ? ಇನ್ನು ಮಿಕ್ದವರೆಲ್ಲ ಡಿಸಪಾಯಿಂಟ್ ಆಗ್ಬಿಡೋರು.
ಹ್ಞೂ
ತಿರ್ಗಿ ಇನ್ನೊಬ್ಬನ ಆಯ್ಕೆ ಮಾಡಿ ತಿರ್ಗಾ ಆ ಥರ ಎರಡು ಮೂರು ಸತಿ ಆಗಿದೆ.
ಆ ಥರ ಆಗಿದೆ. ಓ
ಇಲ್ಲಾಂದರೆ ಈ ಸಿನಿಮಾ ಯಾವಾಗೋ ಟೇಕಪ್ ತೊಗೊಂಡ್ಬಿಡ್ತಾಯಿತ್ತು. ಇಲ್ಲಾಂದರೆ ಈ ಸಿನಿಮಾದಲ್ಲಿರೋ ಕಂಟೆಂಟು, ಈ ಸಿನಿಮಾದಲ್ಲಿರೋ ಸೀನ್ಗಳಿಗೆ ಅವ್ರು ಅಭ್ಯಾಸ ಮಾಡಿಲ್ಲ ಅಂದರೆ ನ್ಯಾಚುರಲಾಗಿ ಬರೋಲ್ಲ.
ಹೌದೌದು.
ನೋಡಿದಾಗ ಗೊತ್ತಾಗ್ಬಿಡ್ತದೆ
ನೋಡಿ, ನೀವು ಒಂದು ಎರಡು ಹಾಡು ನೋಡ್ರೆ ಗೊತ್ತಾಗ್ಬಿಡುತ್ತೆ, ಇವ್ರು ಯಾರು ಹೊಸಬ್ರು ಅನ್ಸೋದೇ ಇಲ್ಲ,
ಇವ್ರು ತುಂಬ ಬೈಕ್ ಬಿಡ್ತಾ ಇಲ್ಲ, ಇವ್ರು ಸೈಕಲ್ ಹೊಡಿತಾ ಇದ್ದಾರೆ ಅಂತ ಗೊತ್ತಾಗುತ್ತೆ.
ಗೊತ್ತಾಗ್ಬಿಡುತ್ತೆ. ಈ ಥರ ನಿಮ್ಗೆ ಈ ಸಿನಿಮಾದಲ್ಲಿ ಎಲ್ಲೂ ಕಾಣಲ್ಲ, ಪ್ರಾರಂಭದಿಂದ ಅಂತ್ಯದವರೆಗೂ ಕಾಣಲ್ಲ. ಆಮೇಲೆ ಒಂದು ಕಾಂಪಿಟೇಷನ್ ಇತ್ತು ಈ ಸಿನಿಮಾದ ಪ್ರಾರಂಭದಲ್ಲಿ, ಒಂದು ಡೈರೆಕ್ಷನ್ನು, ಒಂದು ಮ್ಯೂಸಿಕ್ಕು, ಒಂದು ಆ್ಯಕ್ಟಿಂಗು, ಇಷ್ಟೇ ಈ ಸಿನಿಮಾ. ಸರ್ ದಯವಿಟ್ಟು ಈ ಸಿನಿಮಾದಲ್ಲಿ ಏನೂ ಕತೆ ಎಕ್ಸ್ಪೆಕ್ಟ್ ಮಾಡಬೇಡಿ, ಒಂದು ಸಣ್ಣ ಎಳೆ ಇಟ್ಕೊಂಡು ಮಾಡಿರೋದು. ನೀವು ಐವತ್ತು ವರ್ಷದವರಾಗಿದ್ರೆ ನೀವು ಇಪ್ಪತ್ತೈದು ವರ್ಷದವರು ಹೆಂಗಾಗಿ ಈ ಸಿನಿಮಾ ನೋಡಿದ್ರೆ ಮಾತ್ರ ಈ ಸಿನಿಮಾ ನಿಮ್ಗೆ ರುಚಿ ಕಾಣುತ್ತೆ. ನೀವು ಐವತ್ತೈದು ವರ್ಷದವರಾಗಿ ಸೀರಿಯಸ್ ಆಗಿ ನೋಡಿದ್ರೆ ಏನು ಮಾಡಿದಾನೆ ಅನ್ಸ್ಬಿಡುತ್ತೆ. ಇದು ಟಿಪಿಕಲಿ ಫಾರ್ ಯಂಗ್ಸ್ಟರ್ಸ್. ಯಂಗ್ಸ್ಟರ್ಸ್ ಹೆಂಗಿದೆ ಅಂದರೆ ಅವ್ರು ಒಂದ್ಸರಿ ನೋಡಲಿ ಬೋರಾಗಲ್ಲ, ಎರಡು ಸತಿ ನೋಡ್ರು ಬೋರಾಗಲ್ಲ, ಐದು ಸರಿ ನೋಡ್ರು ಬೋರಾಗಲ್ಲ.
ಅಥವಾ ಎಲ್ಲ ನೋಡುವವರು ಕೂಡ ಆ ಏಜಿಗೆ ಬಂದು ಕೂತ್ಕೊಳ್ತಾರೆ ಕಾಣುತ್ತೆ ಸಿನಿಮಾ ನೋಡ್ತಾರೆ.
ಕೂತ್ಕೊಂಡ್ರೆ ಮಾತ್ರ. ಅವರ ಏಜಿಗೆ ಬರೋಕ್ಕೆ ತಯಾರಿಲ್ಲ, ನಾನು ನನ್ನ ಏಜಲ್ಲೇ ಕೂತ್ಕೊಂಡು ನಾನು ಸಿನಿಮಾ ನೋಡ್ತೀನಿ ಅಂದರೆ ಇದು ರುಚಿ ಕಾಣಲ್ವೇನೋ, ಅದು ನನಗೆ ಅನುಮಾನ ಇದೆ. ಯಾಕೆಂದರೆ ಒಂದು ಥ್ರಿಲ್ಲರ್, ಒಂದು ಟ್ವಿಸ್ಟು, ಒಂದು ಇನ್ನೇನೋ ಮತ್ತೇನೋ ಕೇಳೋನಿಗೆ, ಒಂದು ಸಸ್ಪೆನ್ಸ್ ಕೇಳೋನಿಗೆ ಈ ಸಿನಿಮಾ ರುಚಿ ಕಾಣಲ್ಲ. ಆರಂಭದಿಂದ ಎಂಡ್ವರ್ಗು ಮಜಾ ಮಾಡಿ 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 ಅಂತ ಸಿನಿಮಾ ನೋಡೋರ್ಗೆ ಮಾತ್ರ ರುಚಿ ಕಾಣೋದು. ಯಾಕಂದರೆ ಪ್ರತಿ ಸಿ ನಾನು ಯಾಕೆ ಕಾನ್ಫಿಡೆಂಟ್ ಆಗಿದ್ದೀನಿ ಅಂದರೆ, ಯಾವ ಸೀನನ್ನು ನಾವು ಬೇರೆ ಸಿನಿಮಾಯಿಂದ ಇನ್ಫ್ಲೂಯೆನ್ಸ್ ಹಂಗೆ ಮಾಡಿಲ್ಲ. ಪ್ರತಿ ಕಾಮಿಡಿ ಸೀನು ಫ್ರೆಶ್ ಆಗಿದೆ. ಪ್ರತಿ ಕಾಮಿಡಿ ಸೀನನ್ನು ಅವರವರ ಅನುಭವದಲ್ಲಿ ಆಗಿರುವಂಥದ್ದನ್ನು ತಿಳ್ಕೊಂಡು ತಿಳ್ಕೊಂಡು ಜಾಯಿಂಟ್ ಮಾಡಿ ಮಾಡಿದ್ರು.
ಇಡೀ ಸಿನಿಮಾ ಕಾಮಿಡಿ ಬೇಸಲ್ಲೇ ಸಾಗ್ತದ.
ಪ್ರಾರಂಭದಿಂದ ಅಂತ್ಯದವರೆಗೂ ಇಡೀ ಸಿನಿಮಾ ಕಾಮಿಡಿ. ಭಯ ಇದ್ದರೆ ನಂಗೆ ಅದೊಂದೇ ಭಯ, ಇವರೇನೋ ಹಬ್ಬ ಇಡೀ ಸಿನಿಮಾ ಕಾಮಿಡಿ ಮಾಡಿದ್ದಾರೆ, ಏನೋ ಒಂದು ಅದ್ಭುತವಾದ ಟ್ವಿಸ್ಟು ಟರ್ನು ಕೊಟ್ಟಿಲ್ಲ ಅಂತ ಕೇಳಿಬಿಟ್ರೆ ನಾನು ಸೋತೆ. ಇಲ್ಲ ಅಪ್ಪ, ಒಂದು ಫನ್ ಸಿನಿಮಾ ಎಂಜಾಯ್ ಮಾಡೋಕ್ಕೆ ಬಂದಿದ್ದೆ, ಫುಲ್ ಎಂಜಾಯ್ ಮಾಡಿದ್ದೀನಿ ಅನ್ನೋನಿಗೆ ಭಯನೇ ಇಲ್ಲ.
ಬಜೆಟ್ ಭಾಳ ದೊಡ್ಡದಾಯ್ತಾ?
ಬಜೆಟ್ ಏನು ದೊಡ್ಡ ಬಜೆಟ್ ಏನು ಹಾಕಿ, ನನ್ನ ಬಜೆಟೇ ನನ್ನ ಹುಡುಗರು. ಅದೇ ನಿಮ್ಗೆ ಅವಾಗಲೇ ಒಂದು ಹೇಳೋಕ್ಕೆ ಪಾಯಿಂಟ್ ಹೇಳೋಕ್ಕೆ ಬಂದಿದ್ದೆ. ಇಲ್ಲಿ ಮೂರು ಪೋರ್ಷನ್, ಒಂದು ಡೈರೆಕ್ಷನು, ಒಂದು ಮ್ಯೂಸಿಕ್ಕು, ಒಂದು ಆ್ಯಕ್ಟಿಂಗು. ಡೈರೆಕ್ಷನಲ್ಲಿ ನಾನು ಏನು ಮಾಡ್ಕೊಂಡಿದ್ದೆ, ಅದಕ್ಕೆ ಮೀರಿ ಮ್ಯೂಸಿಕ್ ಮಾಡಿದ್ದಾರೆ. ನಮ್ಮಿಬ್ಬರನ್ನ ಸೈಡ್ಗೆ ಇಟ್ಬಿಟ್ಟು ಈ ಹುಡುಗರು ಆ್ಯಕ್ಟಿಂಗಲ್ಲಿ ಇಬ್ಬರನ್ನೂ ಸೈಡ್ಗೆ ಇಟ್ಬಿಟ್ಟಿದ್ದಾರೆ. ಆ ಲೆವೆಲ್ಗೆ ತೊಗೊಂಡೋಗಿದ್ದು.
ಸೊ ಈಗ ಈ ಬಿಡುಗಡೆ ಹೊತ್ತಿನ ಸಂದರ್ಭದಲ್ಲಿ ನಿಮ್ಮ ಕಾನ್ಫಿಡೆನ್ಸ್ ಯಾವ ಲೆವೆಲಲ್ಲಿದೆ? ಇವತ್ತಿನ ಸಂದರ್ಭದಲ್ಲಿ ಹೇಗಾಗ್ಬೋದು? ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಮಾಡಬೇಕು ಅಂತ ಹೊರಟಿದ್ದೀರಿ? ಅಥವಾ ನಿಮ್ಮ ಸಿನಿಮಾಕ್ಕೆ ಯಾವ ರೀತಿಯ ಒಂದು ಆ ರಿಲೀಸಿಂಗ್ ಸಮಯದಲ್ಲಿ ಮಾರ್ಕೆಟ್ ಯಾವ ರೀತಿ ಬೆಳೀತಾ ಇದೆ?
ಸರ್, ಮಾರ್ಕೆಟ್ ಅಂತೂ ಮಾಡ್ತಿದ್ದಾರೆ. ಇವತ್ತಿನ ಮಾರ್ಕೆಟಲ್ಲಿ ನಾನು ಫಾರ್ ಎ ಕೈಂಡ್ ಇನ್ಫಾರ್ಮೇಷನ್ ಎಲ್ಲ ಪ್ರೊಡ್ಯೂಸರ್ಗೂ ಎಲ್ಲ ಡೈರೆಕ್ಟ್ರಿಗೂ ನನ್ನಿಂದ ಹಿಡಿದು ಹೇಳೋ ಮಾತು ಅಂದರೆ, ಇವತ್ತಿನ ಮಾರ್ಕೆಟಲ್ಲಿ ಥಿಯೇಟ್ರ್ ರಿಲೀಸ್ ಆಗಿಬಿಡುತ್ತೆ, ನಮ್ಮ ಸಿನಿಮಾ ರಿಲೀಸ್ ಆದ ತಕ್ಷಣ ನಾವು ಗೆದ್ದುಬಿಡ್ತೀವಿ, ಕಂಟೆಂಟ್ ಚೆನ್ನಾಗಿದ್ರೆ ಜನ ಓಡ್ ಬರ್ತಾರೆ, ನೋಡ್ತಾರೆ, ಜೋಬ್ ತುಂಬಿಸ್ಕೊಂಡು ಹೋಗ್ತೀವಿ, ಇವೆಲ್ಲ ಭ್ರಮೆ. ತುಂಬ ಕಷ್ಟ. ಯಾವ ಸಿನಿಮಾಗೂ ಜನ ಬರ್ತಾರೆ ನೋಡ್ತಾರೆ ಅನ್ನೋ ನಂಬಿಕೆ ಅಂತೂ ನನಗಿಲ್ಲ. ನನ್ನ ನಂಬಿಕೆ ಒಂದೇ, ನನ್ನ ಹುಡುಗರ ಹಾರ್ಡ್ ವರ್ಕ್, ಶ್ರಮ. ಸಿನಿಮಾದಲ್ಲೂ ಮಾಡಿದ್ದಾರೆ, ಪ್ರಚಾರದಲ್ಲೂ ಮಾಡ್ತಿದ್ದಾರೆ. ಇವ್ರು ಕರ್ಕೊಂಡು ಬಂದೇ ಬರ್ತಾರೆ ಜನ, ಗೆದ್ದೇ ಗೆಲ್ತಾರೆ. ಸಿನಿಮಾ ಸೋಲ್ತೀನಿ ಅನ್ನೋ ಒಂದು ಸಣ್ಣ ಭಯನೂ ಇಲ್ಲ. ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಹುಡುಗರು, ಅಷ್ಟು ವರ್ಕ್ ಮಾಡ್ತಿದ್ದಾರೆ ಸರ್. ಎಷ್ಟೋ ಜನಕ್ಕೆ, ಮೂರು ಜನ ಹುಡುಗರಿಗೆ ಸೀರಿಯಲಲ್ಲಿ ಹೀರೋ ಚಾನ್ಸ್ ಸಿಕ್ಕಿದೆ, ಹೋಗಿಲ್ಲ. ಇದರಲ್ಲೇ ಡೆಡಿಕೇಶನ್ ಮಾಡಿಕೊಂಡು. ಆಮೇಲೆ ಇವ್ರಿಗೆಲ್ಲ ಗೊತ್ತಿದೆ, ಇವರೆಲ್ಲ ಭಾಳ ಕಳ್ಳರು, ಭಾಳ ಬುದ್ಧಿವಂತರು. ಇವತ್ತು ದೊಡ್ಡ ಹೀರೋ ಆಗಬೇಕು ಅಂದರೆ ಹತ್ತು ಸಿನಿಮಾ ಮಾಡೋದು ಬೇಕಾಗಿಲ್ಲ, ಒಂದು ಹೊಡೆದ್ರೆ ಸಿನಿಮಾ ನಾಳೆ ಮನೆ ಮಾತಾಗ್ಬಿಡ್ತಾರೆ ಅನ್ನೋ ಒಂದು ಸೂಕ್ಷ್ಮ ತಿಳ್ಕೊಂಡಿದ್ದಾರೆ. ಸಿನಿಮಾ ಹತ್ತು ಸರಿ ನೋಡಿದ್ದಾರೆ, ಐವತ್ತೈದು ಸರಿ ಕೆಲಸ ಮಾಡಿದ್ದಾರೆ. ಹಂಗಾಗಿ ಇವ್ರ ನಂಬಿಕೆನೇ ನನ್ನ ಗೆಲುವಿನ ಸೋಪಾನ ಅಂದ್ಕೊಂಡು ಇವ್ರ ಜೊತೆ ಇವ್ರು ಏನು ಹೇಳಿದ್ರು ನಾನು ಮಾಡ್ತಾಯಿದ್ದೀನಿ.
ಇಲ್ಲಿವರೆಗಿನ ನಿಮ್ಮ ಸಿನಿಮಾ ಡೈರೆಕ್ಷನ್ನಲ್ಲಿ ಇದರನ್ನು ಕಂಪೇರ್ ಮಾಡಿದ್ರೆ ಈ ಸಿನಿಮಾದ ಎಕ್ಸ್ಪೀರಿಯನ್ಸು ಅಥವಾ ಅದು ಕೊಟ್ಟ ಸುಖ ಏನು?
ಸರ್, ನಾನು ಎಲ್ಲ ಡೈರೆಕ್ಟ್ರು ಹೇಳೋ ಮಾತೇ ನಾನು ಹೇಳಬೇಕು. ಇಲ್ಲಿವರೆಗೂ ಮಾಡಿರೋ ಸಿನಿಮಾ ಹೋಲಿಸ್ಕೊಂಡ್ರೆ ಈ ಸಿನಿಮಾದಲ್ಲಿ ನಾನು ನೂರಕ್ಕೆ ನೂರು ಪರ್ಸೆಂಟ್ ಹಾಕಿದ್ದೀನಿ, ಅದ್ಭುತವಾಗಿ ಮಾಡಿದ್ದೀನಿ ಅಂತಲೇ ಹೇಳ್ಕೋಬೇಕು. ಅದು ಸುಳ್ಳು. ಬಟ್ ಈ ಸಿನಿಮಾದಲ್ಲಿ ಏನು ಸ್ಪೆಷಾಲಿಟಿ ಅಂದರೆ, ಈ ನಾನು ಆಯ್ಕೆ ಮಾಡಿರೋ ಹುಡುಗರೇ ಸ್ಪೆಷಾಲಿಟಿ. ಏಕೆಂದರೆ ಇವರು ಎಲ್ಲದರಲ್ಲೂ ತೊಡಗಿಸ್ಕೊಂಡಿದ್ದಾರೆ. ಸಿನಿಮಾ ಪ್ರಾರಂಭದಲ್ಲಿ ಕಾಸ್ಟ್ಯೂಮ್ ಡಿಸೈನರ್ ಇವರೇ, ಮೇಕಪ್ ಮ್ಯಾನ್ಗಳು ಇವರೇ, ಸ್ಕ್ರಿಪ್ಟ್ ಡೆವಲಪ್ಮೆಂಟ್ ಇವ್ರದ್ದೇ, ಒಬ್ರದಲ್ಲ ಹತ್ತು ಜನದ್ದು. ಆಮೇಲೆ ಡೈಲಾಗ್ ಡೆವಲಪ್ಮೆಂಟ್ ಇವ್ರದ್ದೇ. ಸರ್, ಎಡಿಟರ್ ಇಲ್ಲ ಸಿನಿಮಾಗೆ, ಇಲ್ಲಿ ನಟನೆ ಮಾಡಿರೋ ಹುಡುಗನೇ ಎಡಿಟ್ರು, ಡಿಸೈನರು ಇಲ್ಲಿ ನಟನೆ ಮಾಡಿರೋ ಹುಡುಗನೇ ಡಿಸೈನರು. ಆಮೇಲೆ ಸಿ ಜಿ ವರ್ಕು, ಯಾರ್ಯಾರ ಸಿನಿಮಾ ತೋರಿಸಿದ್ರೆ ಒಂದು ಹತ್ತು ಲಕ್ಷ ಆಯ್ತಾ ಸಿನಿಮಾಗೆ ಅಂತಾರೆ, ಹತ್ತು ಪೈಸಾ ಕೊಟ್ಟಿಲ್ಲ. ಸಿ ಜಿ ವರ್ಕ್ ಕೂಡ ಇವರೇ. ಇಷ್ಟೆಲ್ಲ ಮಾಡಿ ಫಸ್ಟ್ ಕಾಪಿ ನೋಡಿರೋರು ಇವರೇ. ನೋಡಿದ ಮೇಲೆ ನನಗಿಂತ ಆಸೆ, ನನಗಿಂತ ಜಾಸ್ತಿ ಅಭಿಮಾನ, ನನಗಿಂತ ಡಿಪೆಂಡೆನ್ಸಿ ಇವ್ರದ್ದೇ. ಇವ್ರದ್ದೇ ಇದೆ ಅಂದಮೇಲೆ ಸಿನಿಮಾ ಚೆನ್ನಾಗಿದೆ ಅಂತ ಗ್ಯಾರಂಟಿ ನನಗೆ. ಯಾಕಂದರೆ ಹುಡುಗರು ಮಾಡಿರೋ ಸಿನಿಮಾ ಚೆನ್ನಾಗಿದೆ ಅಂತ ಗ್ಯಾರಂಟಿ. ಹಾಗಾಗಿ ಸಿನಿಮಾ ಗೆದ್ದರೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಕ್ರೆಡಿಟು ಅವ್ರಿಗೆ. ಸಿನಿಮಾ ಚೆನ್ನಾಗಿದೆ ಅಂದರೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಕ್ರೆಡಿಟ್ ಅವ್ರಿಗೆ.
ಎಲ್ಲ ಅವ್ರ ಮೇಲೆ ಹಾಕ್ಬಿಟ್ಟು ಭಾರ ಹಾಕ್ಬಿಟ್ಟು ಕೂತಿದ್ದೀನಿ. ಇದು ನನಗಿಂತ ಪಾಪ ನನ್ನ ಹುಡುಗರ ಸಿನಿಮಾ ಅವ್ರಿಗೆ ಇಂಪಾರ್ಟೆಂಟ್. ನಾನು ಹಣ ಖರ್ಚು ಮಾಡಿ ಮಾಡಿರ್ಬೋದು, ಪ್ರೊಡ್ಯೂಸರ್ ಆಗಿ ಡೈರೆಕ್ಟರ್ ಆಗಿರ್ಬೋದು, ಆದರೆ ನನಗೆ ಇದು ಐದರಲ್ಲಿ ಒಂದು, ಇವರಿಗೆ ಇದೇ ಒಂದು, ಆ ದೃಷ್ಟಿ ಇಟ್ಕೊಂಡು ಮಾಡಿದ್ವಿ.
So wish all the best. ಒಳ್ಳೆಯದಾಗಲಿ.
So thank you very much. ನಿಮ್ಮದು ಕನ್ನಡ ಜನತೆದು ಎಲ್ಲ ಪ್ರಚಾರ ಮಾಡೋ ಯೂಟ್ಯೂಬ್ ಚಾನಲ್ಸ್ ಅವ್ರದ್ದು ಇವ್ರಿಗೆ ಸಪೋರ್ಟ್ ಇರಲಿ. ನನ್ನ ಹುಡುಗರು ಗೆಲ್ಲಿ, ನಂದು ಆಮೇಲೆ ಫಸ್ಟ್ ಹುಡುಗರದು.
Okay, thank you.
ನಮಸ್ಕಾರ.